ರಾಜ್ಯದ ವಿಚಾರಣಾ ನ್ಯಾಯಾಲಯಗಳಲ್ಲಿ ಕರ್ನಾಟಕ ಪ್ರಕರಣ ಹರಿವು ನಿರ್ವಹಣಾ ನಿಯಮಗಳು ಎರಡು ಸಾವಿರ ಐದು Karnataka Case Flow Management Rules ಅನುಷ್ಠಾನಗೊಂಡಿದೆಯೇ? ಈ ವಿಷಯದ ಕುರಿತು ಒಂದು ಸಂಕ್ಷಿಪ್ತ ಚರ್ಚೆ ಮಾಡೋಣ. ನಮಸ್ಕಾರ. ಇದು ನಿಮ್ಮ ಕೋರ್ಟ್ ಬೀಟ್ ನ್ಯೂಸ್. ಕರ್ನಾಟಕ ಪ್ರಕರಣ ಹರಿವು ನಿರ್ವಹಣಾ ನಿಯಮಗಳು ಎರಡು ಸಾವಿರ ಐದು ಅನ್ನು ಅಧೀನ ಸಿವಿಲ್ ನ್ಯಾಯಾಲಯಗಳಲ್ಲಿ ಅಧಿಕೃತವಾಗಿ ಜಾರಿಗೆ ತರಲಾಗಿದೆ. ಆದರೆ ಅವುಗಳ ಅನುಷ್ಠಾನವು ಹಲವು ಸವಾಲುಗಳನ್ನು ಎದುರಿಸುತ್ತಿದ್ದು, ಪ್ರಾಯೋಗಿಕವಾಗಿ ಸಂಪೂರ್ಣವಾಗಿ ಏಕರೂಪವಾಗಿ ಜಾರಿಯಲ್ಲಿಲ್ಲ. ಈ ನಿಯಮಗಳು ಪ್ರಕರಣಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವುದಕ್ಕೆ ಒಂದು ರೂಪರೇಖೆಯನ್ನು ಒದಗಿಸಿದರೂ, ವಿವಿಧ ವರದಿಗಳು ಮತ್ತು ಅವಲೋಕನಗಳು ಪ್ರಾಯೋಗಿಕ ಅನುಷ್ಠಾನದಲ್ಲಿ ಉಂಟಾಗುವ ಅಡೆತಡೆಗಳು ನಿಯಮಗಳ ಕಟ್ಟುನಿಟ್ಟಾದ ಪಾಲನೆಗೆ ಅಡ್ಡಿಯಾಗುತ್ತಿವೆ ಎಂಬುದನ್ನು ಸೂಚಿಸುತ್ತವೆ. ಅನುಷ್ಠಾನದ ಪ್ರಮುಖ ಅಂಶಗಳು. ಅಧಿಕೃತ ಆದೇಶ. ಕರ್ನಾಟಕ ಹೈಕೋರ್ಟ್ ಈ ನಿಯಮಗಳನ್ನು ಅಧೀನ ನ್ಯಾಯಾಲಯಗಳಲ್ಲಿ ನ್ಯಾಯಸಮ್ಮತ, ತ್ವರಿತ ಮತ್ತು ಕಡಿಮೆ ವೆಚ್ಚದ ನ್ಯಾಯವನ್ನು ಖಚಿತಪಡಿಸಲು ರೂಪಿಸಿದೆ. ಈ ನಿಯಮಗಳು ಪ್ರಕರಣಗಳನ್ನು ವಿವಿಧ ವರ್ಗಗಳು, ಟ್ರ್ಯಾಕ್ಗಳು ಆಗಿ ವಿಂಗಡಿಸಿ ನಿಗದಿತ ಕಾಲಮಿತಿಗಳು ಮತ್ತು ಪ್ರಕ್ರಿಯಾತ್ಮಕ ಪ್ರಗತಿಗೆ ಮಾರ್ಗಸೂಚಿಗಳನ್ನು ಒದಗಿಸುತ್ತವೆ. ಪ್ರಾಯೋಗಿಕ ಸವಾಲುಗಳು. ಕಾನೂನು ಚಿಂತನಾ ಸಂಸ್ಥೆಗಳು ಮತ್ತು ನ್ಯಾಯಾಂಗ ವಿಶ್ಲೇಷಣೆಗಳಿಂದ ಬಂದ ವರದಿಗಳ ಪ್ರಕಾರ, ವಿಚಾರಣೆಯನ್ನು ಮುಂದೂಡುವ ಅಡ್ಜರ್ನ್ಮೆಂಟ್ ಸಾಮಾನ್ಯ ಅಭ್ಯಾಸ ಸೇರಿದಂತೆ ಕಾನೂನು ವ್ಯವಸ್ಥೆಯ ಸಂಸ್ಕೃತಿ ನಿಯಮಗಳಲ್ಲಿ ಉದ್ದೇಶಿಸಿದ ಕಟ್ಟುನಿಟ್ಟಾದ ಕಾಲಮಿತಿಗಳನ್ನು ದುರ್ಬಲಗೊಳಿಸುತ್ತದೆ. ಪ್ರಕ್ರಿಯಾತ್ಮಕ ಅಡೆತಡೆಗಳು. ಸಮನ್ಸ್ ಜಾರಿಯಲ್ಲಿ ಉಂಟಾಗುವ ವಿಳಂಬಗಳು ಮತ್ತು ತೀರ್ಪುಗಳ ಜಾರಿಗೆ ತೆಗೆದುಕೊಳ್ಳುವ ಸಮಯದಂತಹ ಸಮಸ್ಯೆಗಳು ನಿಯಮಗಳಿದ್ದರೂ ಸಹ ಮುಂದುವರಿಯುತ್ತಿವೆ. ಈ ಅಡೆತಡೆಗಳು ಒಟ್ಟಾರೆ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತವೆ. ನ್ಯಾಯಾಂಗ ವಿವೇಚನೆ ಮತ್ತು ಸಂಸ್ಕೃತಿ. ಈ ನಿಯಮಗಳ ಪರಿಣಾಮಕಾರಿತ್ವವು ನ್ಯಾಯಾಲಯದ ವೇಳಾಪಟ್ಟಿಯನ್ನು ಸಮರ್ಥವಾಗಿ ನಿರ್ವಹಿಸುವುದು ಮತ್ತು ಅನಗತ್ಯ ಮುಂದೂಡಿಕೆ ಅರ್ಜಿಗಳನ್ನು ತಿರಸ್ಕರಿಸುವಲ್ಲಿ ಪ್ರತ್ಯೇಕ ನ್ಯಾಯಾಧೀಶರ ದೃಢತೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಸಂಯೋಜಿತ ವೇಳಾಪಟ್ಟಿಗಳ ಕೊರತೆ ಮತ್ತು ಕಟ್ಟುನಿಟ್ಟಾದ ಪಾಲನೆಯಿಲ್ಲದಿದ್ದರೆ ಪ್ರಕರಣ ನಿರ್ವಹಣಾ ವಿಚಾರಣೆಗಳು ಕೇವಲ ಇನ್ನೊಂದು ಪ್ರಕ್ರಿಯಾತ್ಮಕ ಔಪಚಾರಿಕತೆಯಾಗುವ ಅಪಾಯವಿದೆ. ನಿರಂತರ ಸುಧಾರಣೆಗಳು. ಈ ಸತತ ಸವಾಲುಗಳನ್ನು ನಿವಾರಿಸಲು ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಕರ್ನಾಟಕ ನ್ಯಾಯಾಂಗವು ಇಮೇಲ್ ಮೂಲಕ ನೋಟಿಸ್ ಜಾರಿಗೆ ಅವಕಾಶ ನೀಡುವಂತಹ ತಿದ್ದುಪಡಿ ಮತ್ತು ಹೊಸ ನಿಯಮಗಳನ್ನು ಪರಿಚಯಿಸುತ್ತಿದೆ.
ನಿರಂತರ ಸುಧಾರಣೆಗಳು. ಈ ಸತತ ಸವಾಲುಗಳನ್ನು ನಿವಾರಿಸಲು ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಕರ್ನಾಟಕ ನ್ಯಾಯಾಂಗವು ಇಮೇಲ್ ಮೂಲಕ ನೋಟಿಸ್ ಜಾರಿಗೆ ಅವಕಾಶ ನೀಡುವಂತಹ ತಿದ್ದುಪಡಿ ಮತ್ತು ಹೊಸ ನಿಯಮಗಳನ್ನು ಪರಿಚಯಿಸುತ್ತಿದೆ. ಇದು ಪ್ರಕರಣ ನಿರ್ವಹಣೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡುವ ನಿರಂತರ ಪ್ರಯತ್ನವನ್ನು ಸೂಚಿಸುತ್ತದೆ. ಸಾರಾಂಶವಾಗಿ, ಪ್ರಕರಣಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವುದಕ್ಕೆ ಅಗತ್ಯವಾದ ಕಾನೂನು ಆಧಾರ ಮತ್ತು ಉದ್ದೇಶವನ್ನು ಈ ನಿಯಮಗಳು ಒದಗಿಸುತ್ತಿದ್ದರೂ, ದಿನನಿತ್ಯದ ನ್ಯಾಯಾಲಯದ ಕಾರ್ಯಾಚರಣೆಯಲ್ಲಿ ಅವುಗಳ ಅನುಷ್ಠಾನವು ಪ್ರಾಯೋಗಿಕ ತೊಂದರೆಗಳನ್ನು ಎದುರಿಸುತ್ತಿದೆ.
ಇದರ ಫಲವಾಗಿ ಎಲ್ಲಾ ನ್ಯಾಯಾಲಯಗಳಲ್ಲೂ ಕಟ್ಟುನಿಟ್ಟಾದ ಮತ್ತು ಏಕರೂಪ ಜಾರಿಗಿಂತಲೂ ಅಸಮಾನ ಅನುಷ್ಠಾನವಿದೆ ಎಂಬ ಅಭಿಪ್ರಾಯ ಸಾಮಾನ್ಯವಾಗಿದೆ. ಇದು ಈ ವಿಷಯದ ಕುರಿತು ಒಂದು ಸಂಕ್ಷಿಪ್ತ ಮಾಹಿತಿ. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಪ್ರಶ್ನೆ, ಸಲಹೆ, ಸೂಚನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಸಹಕಾರ, ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಮಸ್ಕಾರ.